ಅಕ್ರಮ ಮರಳುಗಾರಿಕೆ ತಡೆಗಟ್ಟಲು ಮಾಜಾಳಿಯಲ್ಲಿ ಮತ್ತೊಂದು ಚೆಕ್ಪೋಸ್ಟ್ ನಿರ್ಮಿಸುವಂತೆ ಕರುನಾಡು ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಹೆಚ್ಚುವರಿ ಜಿಲ್ಲಾಧಿಕಾರಿ ಪ್ರಕಾಶ್ ರಜಪೂತ್ ಅವರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದ್ದಾರೆ.
ಕಾರವಾರದ ಕಾಳಿ ನದಿ ಪ್ರದೇಶದಲ್ಲಿ ಅಕ್ರಮವಾಗಿ ಮರಳುಗಾರಿಕೆ ನಡೆಯುತ್ತಿದೆ. ಅಲ್ಲದೆ ರಾಜಾರೋಷವಾಗಿ ಗೋವಾ ರಾಜ್ಯಕ್ಕೆ ಮರಳನ್ನು ಸಾಗಿಸಲಾಗುತ್ತಿದೆ. ಈ ಕುರಿತು ಹಲವು ಬಾರಿ ಜಿಲ್ಲಾಡಳಿತಕ್ಕೆ ಮನವಿ ನೀಡಿದರೂ ಸಹ ಕ್ರಮ ಕೈಗೊಂಡಿಲ್ಲ ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಅಕ್ರಮ ಮರಳು ಸಾಗಾಟವನ್ನು ತಡೆಯಲು ಮಾಜಾಳಿ ಗೇಟ್ ಬಳಿ ಇನ್ನೊಂದು ಚೆಕ್ಪೋಸ್ಟ್ ನಿರ್ಮಿಸಬೇಕು ಎಂದು ಮನವಿ ಮೂಲಕ ಆಗ್ರಹಿಸಿದ್ದಾರೆ.
ಸಾರ್ವಭೌಮ ಅಂತೇಳಿ ಏನು ಕನ್ನಡವನ್ನು ಹೆಚ್ಚು ಪದಗಳನ್ನು ಬಳಸುವ ಸಲುವಾಗಿ ಈ ಸರ್ಕಾರ 2018ರಲ್ಲಿ ಏನು ವಾಣಿಜ್ಯ ಮಳಿಗೆ, ಶಾಲಾ ಕಾಲೇಜು ಹಾಗೂ ಸರ್ಕಾರಿ, ಸರ್ಕಾರೇತರ ಸಂಘ ಸಂಸ್ಥೆಗಳ ಒಂದು ನಾಮಫಲಕ ಒಂದು ಶೇಕಡ 60ರಷ್ಟು ಭಾಗ ಕನ್ನಡದಲ್ಲಿ ಬರೆದು ಇತರೆ ಭಾಷೆಯನ್ನು 40 ಇದರಲ್ಲಿ ಪರ್ಸೆಂಟ್ ಬರಿಬೋದು ಅಂತೇಳಿ ಆದೇಶ ಹೊರಡಿಸಿತ್ತು. ಇನ್ನೂ ತನಕ ನಮ್ಮ ಸ್ಥಳೀಯ ಸಂಸ್ಥೆಗಳಾಗಲಿ, ಗ್ರಾಮ ಪಂಚಾಯತ್ಗಳಾಗಲಿ, ಒಂದು ಸರ್ಕಾರವು ಕೆಲವು ಕಡೆಗೆ ಏನು ರಸ್ತೆಯ ನಾಮಫಲಕ ಆಗಲಿ ಅಥವಾ ಕಚೇರಿಯ ನಾಮಫಲಕಗಳಾಗಲಿ ಇನ್ನೂ ತನಕ ಆ ಆದೇಶವನ್ನು ಪಾಲನೆ ಮಾಡ್ತಾ ಇಲ್ಲ. ಹಲವಾರು ಬಾರಿ ನಾವು ಈ ಸರ್ಕಾರಕ್ಕಂದ್ರೆ ಆ ಜಿಲ್ಲಾಡಳಿತಕ್ಕೆ ನಾವು ಗಮನಕ್ಕೆ ತಂದರೂ ಕೂಡ ನಾವು ಹೋರಾಟ ಮಾಡಲಿಕ್ಕೆ ಒಂದು ದಾರಿ ಮಾಡಿಕೊಡ್ತಾ ಇದೆ. ಹೀಗಾಗಿ ನಾವು ಇವತ್ತು ವಿಶೇಷವಾಗಿ ಬ್ಯಾಂಕ್ಗಳಲ್ಲಿ ಮತ್ತು ಏನು ಧಾರ್ಮಿಕ ಕ್ಷೇತ್ರಗಳಲ್ಲಿ ಕರ್ನಾಟಕದ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಅದು ವಿಶೇಷವಾಗಿ ಗಡಿ ಭಾಗದ ನಮ್ಮ ಪ್ರದೇಶದಲ್ಲಿ ಕನ್ನಡವನ್ನು ಹೆಚ್ಚಾಗಿ ಬಳಸಬೇಕು, ಕಡ್ಡಾಯವಾಗಿ ಬಳಸಬೇಕು ಮತ್ತು ಸರ್ಕಾರದ ಏನು ಆದೇಶ ಇದೆ, ನಾಮಫಲಕದಲ್ಲಿ ಶೇಕಡ 60ರಷ್ಟು ಭಾಗ ಬರೀಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ವೇದಿಕೆಯ ಅಧ್ಯಕ್ಷ ಎನ್ ದತ್ತ ಹಾಗೂ ಪದಾಧಿಕಾರಿಗಳು ಇದ್ದರು. Canara Plus News, Karwar.